ಅಂತಿಮವಾಗಿ ಬಣ ಬಡಿದಾಟದಲ್ಲಿ ಗೆದ್ದವ್ರು ಯಾರು? ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್, ಮತ್ತೊಂದ್ ಕಡೆ BY Vijayendra. ಬಹಳ ದೊಡ್ಡ ಸಂಘರ್ಷವೇ ನಡೀತು, ಹೈಕಮಾಂಡ್ವರೆಗೂ ಹೋಯ್ತು, ಅಮಿತ್ ಶಾ ಅವರೆಗೂ ಹೋಯ್ತು. ಸೊ ಇಷ್ಟೆಲ್ಲ ಆಯ್ತಲ್ಲ, ಈ ಯುದ್ಧದಲ್ಲಿ ಕಡೆ ಗೆದ್ದವ್ರು ಯಾರು? ಯತ್ನಾಳ್ ಗೆದ್ರ, ವಿಜಯೇಂದ್ರ ಅವ್ರು ಗೆದ್ರ? ನಡೆದದ್ದೇನು? ಯತ್ನಾಳ್ ಅವರ ಹೋರಾಟ, ಅದನ್ನ ವಿರೋಧಿಸಿ ವಿಜಯೇಂದ್ರ ಅವರ ದೂರು. ಹೈಕಮಾಂಡ್ ಎಲ್ಲವನ್ನೂ ಕೂಡ ಪರಿಶೀಲಿಸ್ತು, ಶಿಸ್ತು ಸಮಿತಿ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಡ್ತು, ಕರ್ಸ್ಕೊಳ್ತು. ಸೊ ಕೆಲವು ಎಚ್ಚರಿಕೆಯನ್ನು ಕೊಡ್ತು. ಈಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಹಾಗಾದ್ರೆ ಅಸಲಿಗೆ ಗೆದ್ದವರು ಯಾರು? ಈ ಕದನದ ವಿಜಯಿ ಯಾರು? ಈ ಯುದ್ಧವನ್ನ ಅಂತಿಮವಾಗಿ ಗೆದ್ದವರು ಯಾರು? ಈ ಪ್ರಶ್ನೆ ಸಹಜವಾಗಿ ನಿಮ್ಮನ್ನೆಲ್ಲ ಕಾಡ್ತಾ ಇದೆ. ನಾನು ಸ್ಪಷ್ಟ ಕಾರಣಗಳನ್ನ ಕೊಟ್ಟು ಏನ್ ನಡೆದಿದೆ ಹಾಗೂ ಏನ್ ನಡೀತಾ ಇದೆ, ಗುರಿ ಏನಿತ್ತು, ಅಂತಿಮವಾಗಿ ಏನಾಯ್ತು, ಇವೆಲ್ಲವನ್ನು ವಿವರಿಸಿ ಹೇಳ್ತೀನಿ ಗೆದ್ದವ್ರು ಯಾರು ಅಂತ. ಈಗ ಎಲ್ಲರನ್ನ ಕಾಡ್ತಾರೋ ಒಂದೇ ಪ್ರಶ್ನೆ ಏನು? ಯತ್ನಾಳ್ ವರ್ಸಸ್ ವಿಜಯೇಂದ್ರ, ಈ ಯುದ್ಧವನ್ನ ಗೆದ್ದವರು ಯಾರು? ಎಸ್, ಈ ಪ್ರಶ್ನೆಗೆ ಉತ್ತರ ಕೊಡುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯತ್ನಾಳ್ ಅವರು ಇದ್ದಕ್ಕಿದ್ದ ಹಾಗೆ ಅಹೋರಾತ್ರಿ ವಕ್ಫ್ ಹೋರಾಟ ಶುರು ಮಾಡಿದ್ರಲ್ಲ, ಆಗ ಶುರು ಆಗಿದ್ದು ಈ ಕಿಡಿ ಹೊತ್ಕೊಂಡಿದ್ದು ಅಲ್ಲಿ. ವಿಜಯೇಂದ್ರ ಅವರಿಗೆ ಅದನ್ನ ಸಹಿಸ್ಲಿಕ್ಕೆ ಆಗ್ಲಿಲ್ಲ. ನನ್ನ ಒಪ್ಪಿಗೆ ಇಲ್ಲದೆ, ನನ್ನ ಇಚ್ಛೆಗೆ ವಿರುದ್ಧವಾಗಿ ಇವ್ರ ಪಾಡಿಗೆ ಇವ್ರು ಹಿಂಗೆ ಹೋರಾಟ ಮಾಡ್ಕೊಂಡು ಹೊರಟ್ಬಿಟ್ರೆ ಬಿಜೆಪಿಯಲ್ಲಿ ಬಣ ಆಗಿದೆ ಅನ್ನುವಂಥ ಚರ್ಚೆ ಆಗುತ್ತೆ, ಬಣ ಬಡಿದಾಟ ನಡೀತಾ ಇದೆ ಅಂತ ಆಗುತ್ತೆ, ನನಗೆ ಯಾವುದೇ ಬೆಲೆ ಇಲ್ದಂಗೆ ಆಗುತ್ತೆ, ಯತ್ನಾಳ್ ಹೀಗೆ ತಮ್ಮಷ್ಟಕ್ಕೆ ತಾವು ಹೋರಾಟ ಮಾಡ್ಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಅವರ ಆಕ್ಷೇಪ ಇತ್ತು. ಹೀಗಾಗಿ ಹೈಕಮಾಂಡ್ಗೆ ಹೋಗಿ ಮೂರ್ ಮೂರು ಸತಿ ದೂರು ಕೊಟ್ಟರು. 3 ಸತಿ ಹೋದ್ರು, ಅಮಿತ್ ಶಾ ಅವ್ರ ಭೇಟಿ ಸಾಧ್ಯ ಆಗಲಿಲ್ಲ. ಆದರೂ ಕಂಪ್ಲೇಂಟನ್ನಂತೂ ಕೊಟ್ಟು ಬಂದರು. ಸೊ ಒಂದು ಪ್ರೆಷರ್ ಬಿಲ್ಡಪ್ ಆಯಿತು. ಅಂತಿಮವಾಗಿ ಏನಾಯಿತು? ಪ್ರೆಷರ್ ಬಿಲ್ಡ್ ಆದ ಪರಿಣಾಮ ಒಂದು ಶೋಕಾಸ್ ನೋಟಿಸ್ನ ಇಶ್ಯೂ ಮಾಡಿದ್ರು. ಯತ್ನಾಳ್ ಅವರು ಅದಕ್ಕೆ ಡೀಟೇಲ್ ಆಗಿ ಉತ್ತರನೂ ಕೂಡ ಕೊಟ್ಟರು. ಕೊನೆಗೆ ಬಂದು ಹೊರಗಡೆ ಬಂದು ಅವರು ಮಾತನಾಡಿದ್ರು, ಈ ಕಡೆ ಯಡಿಯೂರಪ್ಪನವರು ಕೂಡ ಸಾಫ್ಟ್ ಆಗಿ ಮಾತಾಡಿದ್ರು. ಇಬ್ರು ಕೂಡ ಸಾಫ್ಟ್ ಆಗಿ ಪ್ರತಿಕ್ರಿಯೆಯನ್ನು ಕೊಟ್ಟರು. ಹಾಗಾದ್ರೆ ಗೆದ್ದವ್ರು ಯಾರು, ಸೋತವ್ರು ಯಾರು? ಈಗ ಹೇಳ್ತೀನಿ ನೋಡಿ ನಿಮಗೆ ರೀಸನ್ಸ್. ನೋಡಿ, ವಿಜಯೇಂದ್ರ ಅವ್ರ ಗುರಿ ಇದ್ದಿದ್ದೇನು? ಯತ್ನಾಳ್ ಅವರ ಹೋರಾಟವನ್ನ ನಿಲ್ಲಿಸಬೇಕು ಅನ್ನೋದು, ಅದಕ್ಕೆ ಬ್ರೇಕ್ ಬೀಳಬೇಕು ಅನ್ನೋದು. ಈ ಕಡೆ ಯತ್ನಾಳ್ ಅಂಡ್ ಟೀಮ್ ಹೇಳ್ಕೊಂಡು ಹೊರಟಿದ್ದೇನು, ನಾವು ವಕ್ಫ್ ಹೋರಾಟ ಮಾಡ್ತಾ ಇದೀವಿ, ಯಾರ ವಿರುದ್ಧದ ಹೋರಾಟ ಅಲ್ಲ ಇದು. JPC ಅಧ್ಯಕ್ಷರೇ ಬಂದು ವರದಿ ಕೇಳಿದ್ರು, ಆ ವರದಿನ ಕೊಡಕ್ಕೂ ನಾವು ಹೋಗ್ತಾ ಇದೀವಿ, ವರದಿ ಕೊಡ್ತೀವಿ, ಬರ್ತೀವಿ, ಮತ್ತೆ ಮೀಟಿಂಗ್ ಮಾಡ್ತೀವಿ, ಮತ್ತೆ ಸಭೆಗಳನ್ನ ಮಾಡ್ತೀವಿ, ಮತ್ತೆ ಹೋರಾಟ ಮುಂದುವರಿಸ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ವಿಜಯೇಂದ್ರ ಅವರ ಮೂಲ ಗುರಿ ಇದ್ದಿದ್ದೇನು? ಈ ವಕ್ಫ್ ಹೋರಾಟಕ್ಕೆ ಬ್ರೇಕ್ ಬೀಳಬೇಕು, ರಾಜ್ಯ ಬಿಜೆಪಿಯ ವತಿಯಿಂದಲೇ ನಾವೇ ಹೋರಾಟವನ್ನು ಸಂಘಟಿಸ್ತಾ ಇದ್ದೀವಿ, ಇವರೆಲ್ಲರನ್ನೂ ಕೂಡ ಆ ಟೀಮ್ಗೆ ಸೇರಿಸಿದ್ದೀವಿ, ಯತ್ನಾಳ್ ಅವ್ರನ್ನೂ ಸೇರಿಸಿದ್ದೀವಿ, ರಮೇಶ್ ಜಾರಕಿಹೊಳಿ ಅವ್ರನ್ನೂ ಸೇರಿಸಿದ್ದೀವಿ, ಬೊಮ್ಮಾಯಿ ಅವ್ರನ್ನೂ ಸೇರಿಸಿದ್ದೀವಿ, ಎಲ್ಲರೂ ಆ ಟೀಮಲ್ಲಿ ಇದ್ದಾರೆ. ಹೀಗಿರುವಾಗ ಅವ್ರು ಯಾಕೆ ಪ್ರತ್ಯೇಕವಾಗಿ ಹೋರಾಟ ಮಾಡಬೇಕು ಅನ್ನೋದು ವಿಜಯೇಂದ್ರ ಅವರ ಪಟ್ಟಾಗಿತ್ತು. ಆದ್ರೆ ಈಗ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟ ನಂತರ, ಇವರು ಉತ್ತರ ಕೊಟ್ಟ ನಂತರ, ಇವರು ಹೋಗಿ ಅಟೆಂಡ್ ಮಾಡಿ ಬಂದ ಮೇಲೂ ಕೂಡ ವಕ್ಫ್ ಹೋರಾಟಕ್ಕೇನು ಬ್ರೇಕ್ ಬಿದ್ದಿಲ್ಲ.
ಅವ್ರು ಹೋಗಿ JPC ಅಧ್ಯಕ್ಷರಿಗೆ ರಿಪೋರ್ಟನ್ನು ಕೊಟ್ಟು ಬಂದಿದ್ದಾರೆ. ಅವ್ರು ಅಪ್ರಿಷಿಯೇಟ್ ಮಾಡಿದ್ದಾರೆ. ದೇಶದಲ್ಲೇ ಯಾರೂ ಮಾಡದಂತಹ ಒಂದು ಪ್ರಯತ್ನ ನೀವು ಮಾಡಿದ್ದೀರಿ, ಒಂದು ಮೇಲ್ಪಂಕ್ತಿ ಹಾಕಿದ್ದೀರಿ ಅಂತ ಶಾಬಾಸ್ಗಿರಿ ಕೊಟ್ಟಿದ್ದಾರಂತೆ. ಈಗ ಮತ್ತೆ ಮುಂದುವರಿಸ್ತೀವಿ ಅಂತಿದ್ದಾರೆ, ಇನ್ನೊಂದು ರೌಂಡ್ ಹೋರಾಟಕ್ಕೆ ಹೊರಡ್ತೀವಿ, ಪ್ರವಾಸ ಮಾಡ್ತೀವಿ ಅಂತಿದ್ದಾರೆ. ಸೊ ಅಲ್ಲಿಗೆ ಯತ್ನಾಳ್ ಅಂಡ್ ಟೀಮ್ ಅವರ ವಕ್ಫ್ ಹೋರಾಟಕ್ಕೆ ಯಾವುದೇ ಬ್ರೇಕ್ ಬಿದ್ದಿಲ್ಲ. ರಾಜ್ಯ ಬಿಜೆಪಿಯ ಹೋರಾಟ ಒಂದ್ ಕಡೆ ನಡೀತಾ ಇದ್ರು ಕೂಡ ಇವರು ಪ್ರತ್ಯೇಕವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ ಅದನ್ನು ಮುಂದುವರ್ಸ್ಲಿಕ್ಕೆ ಅವಕಾಶ ಸಿಕ್ಕಂಗಾಗಿದೆ. ಅಲ್ಲಿಗೆ ಮೇಲ್ನೋಟಕ್ಕೆ ಅವ್ರು ಏನ್ ಮಾಡ್ಕೊಂಡು ಹೋಗ್ತಿದ್ರು ಅದು ಮುಂದುವರಿಸ್ತಾ ಇದ್ದಾರೆ. ಹಾಗಂತೇಳಿ ವಿಜಯೇಂದ್ರ ಅವ್ರ ವಿರುದ್ಧ ಮಾತಾಡೋದು ಏನ್ ನಿಲ್ಸಿಲ್ಲ. ರಮೇಶ್ ಜಾರಕಿಹೊಳಿ ಆ ಹುಡುಗ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಲಾಯಕ್ ಅಲ್ಲ ಅಂದ್ರೆ ನಾಲಾಯಕ್ ಅನ್ನೋ ರೀತಿಯಲ್ಲಿ ಮಾತಾಡಿದಾರೆ ಅವರು. ಸೊ ಇಷ್ಟೆಲ್ಲ ನಡೀತಾ ಇರುವಾಗ ಅಲ್ಲಿಗೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರಿಗೆ ಏನು ಮೇಲುಗೈ ಸಾಧಿಸಿದಾಗಾಯ್ತು, ಏನ್ ಯಶಸ್ಸು ಸಿಕ್ಕಾಗಾಯ್ತು? ಇವ್ರು ಹೋರಾಟ ಮಾಡ್ಕೊಂಡೇ ಮುಂದುವರಿಯೋದಾದ್ರೆ, ಬಿಜೆಪಿಯಲ್ಲೇ ಒಂದು ಪ್ರತ್ಯೇಕ ಬಣವನ್ನ ಮಾಡಿಕೊಂಡು ತಂಪಾಡಿಗೆ ನಾವು ಹೋರಾಟ ಮಾಡ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ ಅಲ್ಲಿಗೆ ವಿಜಯೇಂದ್ರ ಅವರ ದೂರಿಗೆ ಯಾವುದೇ ಕಿಮ್ಮತ್ತು ಸಿಕ್ಕಾಗಾಗ್ಲಿಲ್ಲ. ಇನ್ನು 10 ದಿನ ಇದೆ ಅಂತ ಹೇಳ್ತಾರೆ, 10 ದಿನ ನಂತರವೂ ಏನೂ ಆಗಲ್ಲ, ಏನು ಉಚ್ಚಾಟನೆ ಮಾಡ್ಬಿಡ್ತಾರೆ ಯತ್ನಾಳ್ ಅವ್ರನ್ನ. ಆ ರೀತಿಯ ಯಾವುದೇ ಸಾಧ್ಯತೆಯೂ ಇಲ್ಲ. ಅಲ್ಲಿಗೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಯತ್ನಾಳ್ ಅಂಡ್ ಟೀಮ್ ಭಾಗಶಃ ಯಶಸ್ಸನ್ನ ಕಂಡಿದೆ. ಅವ್ರ ಹೋರಾಟ ಮುಂದುವರ್ಸ್ಲಿಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ, ಅವ್ರ ಹೋರಾಟವನ್ನ ಮುಂದುವರ್ಸ್ಕೊಂಡು ಹೋಗೋದೇ ಆದ್ರೆ ಅಲ್ಲಿಗೆ ಅವರಿಗೆ ಒಂದು ಮೇಲುಗೈ ಸಿಕ್ಕಾಗ ಆಗಿದೆ ಈ ಹೋರಾಟದಲ್ಲಿ. ಈ ಕಡೆ ವಿಜಯೇಂದ್ರ ಅವ್ರಿಗೂ ಕೂಡ ಒಂದು ವಿನ್ ವಿನ್ ಸಿಚುಯೇಷನ್. ಏನು, ಅವ್ರ ಕುರ್ಚಿಗಂತೂ ಏನು ಕೈ ಹಾಕ್ತಾ ಇಲ್ಲ. ಅವರು ಏನೀಗ ಏಕಾಏಕಿ ರಾತ್ರೋರಾತ್ರಿ ರಾಜ್ಯಾಧ್ಯಕ್ಷ ಇಳಿಸ್ತೀವಿ ಅಂತ ಅವರು ಹೊರಟಿರಲಿಲ್ಲ. ಸ್ಟಿಲ್ ವಿಜಯೇಂದ್ರ ಅವ್ರು ಹೇಳ್ತಾ ಇದ್ದೇನು, ನನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸ್ತೀನಿ ಅಂತ ಯಾರಾದ್ರೂ ಕನ್ಸು ಕಾಣ್ತಾ ಇದ್ರೆ ಅದು ಭ್ರಮೆ ಅಂತ ಅವ್ರು ಬಂದು ಹೇಳಿದ್ರು. ಅಲ್ಲಿಗೆ ಅವರ ಯಶಸ್ಸು ಏನಪ್ಪಾ ಅಂದ್ರೆ ನನ್ನ ಕುರ್ಚಿಗೆ ಯಾವುದೇ ಕಂಟಕ ಬಂದಿಲ್ಲ ಅಂತ. ಒಂದ್ ರೀತಿಯಲ್ಲಿ ಇಬ್ರು ವಿನ್ ವಿನ್ ಸಿಚುಯೇಷನ್ ಇದೀವಿ ಅಂತ ಅನ್ಕೊಂಡಿದ್ದಾರೆ. ಬಟ್ ಮುಂದಿನ ದಿನಗಳಿದೆಯಲ್ಲ ಅದು ತೀರ್ಮಾನ ಮಾಡುತ್ತೆ ಮುಂದೆ ಯತ್ನಾಳ್ ಅಂಡ್ ಟೀಮ್ ಯಾವ ರೀತಿ ಅಗ್ರೆಸಿವ್ ಆಗಿ ಮುಂದುವರಿತಾರೆ ಹಾಗೂ ವಿಜಯೇಂದ್ರ ಅಂಡ್ ಟೀಮ್. ಈಗ ರೇಣುಕಾಚಾರ್ಯ ಅವ್ರದ್ದೊಂದು ಟೀಮ್ ಆಗಿದೆಯಲ್ಲ, ಅವ್ರು ದಾವಣಗೆರೆಯಲ್ಲಿ ಒಂದು ಸಮಾವೇಶ ಮಾಡ್ತೀವಿ ಅಂದಿದ್ರಲ್ಲ, ಅವ್ರು ಮಾಡ್ತಾರಾ ಇಲ್ವಾ ಅದನ್ನ ಆಧರಿಸಿ ಮುಂದೆ ತೀರ್ಮಾನ ಆಗುತ್ತೆ. ಯತ್ನಾಳ್ ಅಂಡ್ ಟೀಮ್ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗೋದೇ ಆದ್ರೆ ಆಗ ರೇಣುಕಾಚಾರ್ಯ ಅಂಡ್ ಟೀಮ್ ದಾವಣಗೆರೆ ಸಮಾವೇಶಕ್ಕೆ ಬ್ರೇಕ್ ಬಿದ್ರೆ ಅಲ್ಲಿಗೆ ಯತ್ನಾಳ್ ಅಂಡ್ ಟೀಮ್ ಗೆದ್ದ ಹಾಗೆ, ರೇಣುಕಾ ಅಂಡ್ ಟೀಮ್ ವಿಜಯೇಂದ್ರ ಅವ್ರು ಕಟ್ಟಿದಂತ ಟೀಮ್ಗೆ ಬ್ರೇಕ್ ಬಿದ್ದ ಹಾಗೆ. ಇದು ಸದ್ಯಕ್ಕೆ ಆ ರೀತಿ ಕಾಣಿಸ್ತಾ ಇದೆ. ಆದ್ರೆ ಮುಂದಿನ ದಿನಗಳು ತೀರ್ಮಾನ ಮಾಡುತ್ತೆ ಯಾರು ಗೆದ್ರು ಯಾರು ಸೋತ್ರು ಅನ್ನೋದು. ಮೊದಲ ಹಂತದಲ್ಲಿ ಯತ್ನಾಳ್ ಅಂಡ್ ಟೀಮ್ ಒಂದ್ ಹೆಜ್ಜೆ ಮುಂದಿದೆ, ಮೇಲುಗೈಯನ್ನು ಸಾಧಿಸಿದೆ, ಇದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಈ ಯುದ್ಧವನ್ನ ಅಂತಿಮವಾಗಿ ಗೆಲ್ಲೋದು ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್ ಅವರ, ವಿಜಯೇಂದ್ರ ಅವರ? ಯಾಕಂದ್ರೆ ಈಗ ಫೈನಲ್ ಅಲ್ಲ ಇದು, ಇದೊಂದು ರೀತಿ ಕ್ವಾರ್ಟರ್ ಫೈನಲ್, ನೆಕ್ಸ್ಟ್ ಸೆಮಿಫೈನಲ್ ಇದೆ, ಅದಾದ್ಮೇಲೆ ಫೈನಲ್. ಸೊ ಫೈನಲ್ನ ಯಾರು ವಿನ್ ಆಗ್ತಾರೆ ನಿಮ್ಮ ಪ್ರಕಾರ, ಯತ್ನಾಳ್ ಆರ್ ವಿಜಯೇಂದ್ರ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.